ಚಲ್ಡಿಗಾನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿಯಮಿತ 2024 ಮತ್ತು 25ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರ ಸಿ.ಎನ್. ಮೋಹನ್ ಕುಮಾರ್ ಅವರ ಸಹಭಾಗಿತ್ವದಲ್ಲಿ ಉಪಾಧ್ಯಕ್ಷರು ಸಿ.ಬಿ. ನಾಗರಾಜ್ರವರ ಉಪಸ್ಥಿತರಿದ್ದು, ಸಕ್ರಿಯ ವಿಸ್ತರಣಾಧಿಕಾರಿಗಳು ಪಿಕೆ ನರಸಿಂಹರಾಜು, ಗೌರವಾನ್ವಿತ ಎಲ್ಲಾ ಸದಸ್ಯರು, ಊರಿನ ಗಣ್ಯರು, ಜನಸಾಮಾನ್ಯರು ಭಾಗವಹಿಸಿ ಸಿಬ್ಬಂದಿ ವರ್ಗದವರು, ಮುಖ್ಯ ಕಾರ್ಯನಿರ್ವಾಧಿಕಾರಿಗಳು ಸಿವಿ ವೀರಭದ್ರಗೌಡ, ಹಾಲು ಪರೀಕ್ಷಕರು ಎಚ್ ಆನಂದ್, ಸಹಾಯಕ ಮಂಜುನಾಥ್ ಭಾಗವಹಿಸಿ ವಾರ್ಷಿಕ ಸಾಮಾನ್ಯ ಸಭೆಯ ಉಪಾಧ್ಯಕ್ಷರು ಸಿಬಿ ನಾಗರಾಜ್ರವರು ಸಲಹೆ ಸೂಚನೆಗಳು ತಿಳಿಸಿದರು. ಅದೇ ರೀತಿ ಮುಖ್ಯ ಕಾರ್ಯನಿರ್ವಾಹಕ ಸಿವಿ ವೀರಭದ್ರಗೌಡ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯ 24-25 ಸಾಲಿನ ಖರ್ಚು ವೆಚ್ಚಗಳ ಅಭಿವೃದ್ಧಿ ಬಗ್ಗೆ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿದರು. ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು ತಿಳಿಸಿದರು. ಹಾಗೂ ಎಲ್ಲಾ ರೈತಾಪಿ ಜನಸಾಮಾನ್ಯರಿಗೆ ಹಾಲಿನ ಗುಣಮಟ್ಟವನ್ನು ಹೆಚ್ಚಿಸಿ ಹಾಲು ಉತ್ಪಾದಕರ ಸಂಘ ಅಭಿವೃದ್ಧಿಗಾಗಿ ಎಲ್ಲಾ ರೀತಿ ಸಹಕಾರ ಇರುತ್ತೆ ಎಂಬುದಾಗಿ ತಿಳಿಸಿದರು.
ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷರು ಅನಾರೋಗ್ಯದಿಂದ ಬರಲಿಲ್ಲ, ಅನಾನುಕೂಲವಾಗಿದ್ದರಿಂದ ಈಗ ಉಪಾಧ್ಯಕ್ಷರಿಂದ ಸಭೆಯನ್ನು ನೆರವೇರಿಸುತ್ತಿದ್ದೇವೆ. ವಿಲೇವಾರಿ: ನಿವ್ವಳ ಲಾಭ ಮೊತ್ತ 88,084 ರೂಪಾಯಿ 43 ಪೈಸೆ. ಹಾಲು ಖರೀದಿ ಮೊತ್ತ 38,47,025.68. ಷೇರು ಮೊತ್ತ 10,940. ಆಪದ್ಧನ ನಿಧಿ 22,021.11. ಸಹಕಾರ ಶಿಕ್ಷಣ ನಿಧಿ 13,021.27. ಕಟ್ಟಡ ನಿಧಿ 6,474.21. ಶೇರ್ ಡಿವಿಡೆಂಡ್ 1,312.80. ಸದಸ್ಯರ ಬೋನಸ್ಸು 37,020.78 ಪೈಸೆ. ಸಿಬ್ಬಂದಿ ಬೋನಸ್ಸು 5,695.51. ದಾನ ಧರ್ಮ ನಿಧಿ 5,695.51. ರಾಸುಗಳ ಅಭಿವೃದ್ಧಿ 2,847.75. ಸಿಬ್ಬಂದಿ ವಿಮೆ ನಿಧಿ 2,847.75. ಸಹಕಾರ ಶಿಕ್ಷಣ ನಿಧಿ 2,847.75. ಒಟ್ಟಿಗೆ 56,955.05 ರೂಪಾಯಿ. ಸ್ವಾಗತ ಭಾಷಣ, ಸಾಮಾನ್ಯ ಸಭೆಯ ಆಹ್ವಾನ ಪತ್ರಿಕೆ ಓದಿ ರೆಕಾರ್ಡ್ ಮಾಡುವುದು, 24-5ನೇ ಸಾಲಿನ ಆಡಿಟ್ ವರದಿ ತತ್ಕೆಯನ್ನು ಓದಿ ಅಂಗೀಕರಿಸುವುದು ಆಗ ಲಾಭ ವಿಲೇವಾರಿ ಮಾಡುವುದು, 25-6ನೇ ಸಾಲಿನ ಲೆಕ್ಕ ಪರಿಶೋಧನಾ ನೇಮಕಾತಿ ಮತ್ತು ಸಂಭಾವನೆ ನಿಗದಿಪಡಿಸುವ ಬಗ್ಗೆ ಪ್ರಸ್ತಾವನೆ ಪರಿಶೀಲನೆ ಅನುಮೋದನೆ ವಿಚಾರ.
25-6ನೇ ಸಾಲಿನ ಅಂದಾಜು ಬಜೆಟ್ ಮಂಜೂರು ಮಾಡುವುದು. ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಬರುವ ಇತರೆ ವಿಷಯಗಳು. ಮುಖ್ಯ ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ, ವಂದನಾ ಅಂತ. ಕಾರ್ಯಕಾರಿ ಮಂಡಳಿಯ ಸದಸ್ಯರು: CN Mohan Kumar ಅಧ್ಯಕ್ಷರು, CB Nagaraj ಉಪಾಧ್ಯಕ್ಷರು, H Venkateshappa ನಿರ್ದೇಶಕರು, CM Gopalakrishna ನಿರ್ದೇಶಕರು, ಬೈರಶೆಟ್ಟಿ ನಿರ್ದೇಶಕರು, ಗೋವಿಂದಪ್ಪ ನಿರ್ದೇಶಕರು, CG Gopalakrishna ನಿರ್ದೇಶಕರು, ವೆಂಕಟೇಶ್ ನಾಯಕ್ ನಿರ್ದೇಶಕರು, ಶ್ರೀಮತಿ ನಾಗರತ್ನಮ್ಮ ನಿರ್ದೇಶಕರು, ಸುಮಿತ್ರಮ್ಮ ನಿರ್ದೇಶಕರು, ಗೌತಮಿ ನಿರ್ದೇಶಕರು, ರಾಜಮ್ಮ ನಿರ್ದೇಶಕರು. ಮಹಿಳಾ M ನಾಗರಾಜನ್ನವರು, ವೀರಭದ್ರೇಗೌಡನವರು, ಸಂಪತ್ ಕುಮಾರ್ CV, ಮುನಿವೆಂಕಟಣ್ಣನವರು, CG Gopalakrishna ಅವರು, C Venkatesh ಗೌಡರು, CH ವೆಂಕಟೇಶಪ್ಪನವರು, ವೆಂಕಟೇಶ್ ನಾಯಕ್, ಬೈರ್ಶೆಟ್ಟಿ, ಮಹಿಳಾ ನಿರ್ದೇಶಕರಾದಂಥ ಗೌತಮಿ ಆಗಮಿಸಿದ್ರಿಂದ ಸ್ವಾಗತ. ವ್ಯಾಪಾರ ಮತ್ತು ತಕ್ತೆ ವಿವರ: ಹಾಲು ಮಾರಾಟ 39,37,746.73. ಸ್ಥಳೀಯ ಹಾಲು ಮಾರಾಟ 4,01,470.30. ಅಂದರೆ ನಾವಿಲ್ಲಿ ಹಾಲು ಮಾರಿರೋದು, ಲೀಟ್ರು, 2 ಲೀಟ್ರು, 3 ಲೀಟ್ರು ಹಾಕ್ಸ್ಕೊಂಡು ಹೋಗ್ತಾರಲ್ಲ ಅವ್ರದ್ದು. ಶಾಂಪಲ್ ಹಾಲು ಮಾರಾಟ, ಸಂಘದಲ್ಲಿ ರೈತರ ಹತ್ರ ಶಾಂಪಲ್ ತಗೊಂತೀವಲ್ಲ ಅದರದ್ದು 14,266. ಪಶು ಆಹಾರ ಮಾರಾಟ 88,856,095 ರೂಪಾಯಿ. ಖನಿಜ ಮಿಶ್ರಣ ಮಾರಾಟ 22,440. ಪಶು ಆಹಾರ ದಾಸ್ತಾನು 1,06,879.50. ಹಾಲು ವ್ಯಾಪಾರ ಲಾಭ 4,07,036.42. ಬ್ಯಾಂಕ್ ಬಡ್ಡಿ 1,519. ಷೇರು ಮೊತ್ತ 385. ಹಾಲು ಖರೀದಿ 38,447,025.68. ಸ್ಥಳೀಯ ಹಾಲು ಮಾರಾಟ ವಿಲೇವಾರಿ 7,534.60. ವ್ಯಾಪಾರ ಲಾಭ 4,07,036.42. ಪ್ರಾರಂಭ ದಾಸ್ತಾನು 1,34,385. ಪಶು ಆಹಾರ ಖರೀದಿ 8,47,665, 1,80,000. ಸ್ಟೇಷನರಿ 18,000. ಅಳತೆ ಮತ್ತು ತೂಕ 1,200. AMC service 1,500. ವಿದ್ಯುತ್ ಬಿಲ್ 10,000. ಇದು ಮುಂದಿನ ವರ್ಷಕ್ಕೆ ಖರ್ಚು ಮಾಡಬೇಕಾದ ಬಾಬತ್ತು. ಪ್ರಯಾಣ ಭತ್ಯೆ 7,500. ಆಡಿಟ್ ಫೀಸ್ 12,000. ಇತರೆ ವೆಚ್ಚ 1,000 ರೂಪಾಯಿ. ರಿಪೇರಿ ವೆಚ್ಚ 2,000. ಪಶು ಆಹಾರ ಕೂಲಿ 2,500. ಬಾಡಿಗೆ ಸಮವಸ್ತ್ರ 6,000, ಸಾಮಾನ್ಯ ಸಭೆಗೆ 16,000, ಎಐ ಬಾಬತ್ತು 3,600, ಉಪಕರಣಗಳು 3,500, ತರಬೇತಿ 5,000, 2,72,100. ಖರ್ಚುಗಳಾಗಿರೋದು 1,62,060 ರೂಪಾಯಿ. ಸ್ಟೇಷನರಿ 16,676, ಎಎಂಸಿ 9,017, ವಿದ್ಯುತ್ ಬಿಲ್ 6,618, ಪ್ರಯಾಣ ಭತ್ಯೆ 6,400, ಬ್ಯಾಂಕ್ ವೆಚ್ಚ 132, ಇತರೆ ವೆಚ್ಚ 800. ಪರೀಕ್ಷಾ ವೆಚ್ಚ 2,050, ಎಐ ಬಾಬತ್ತು 3,600, ಡಿಸಿಸಿ ಪುಸ್ತಕಗಳ ಉಪಕರಣಗಳು 2,918, ಸಾದಿಲ್ವಾರ್ 5,620, ಸಮವಸ್ತ್ರ 4,600, ಒಟ್ಟಿಗೆ 2,39,410.
ಚಂದಿಗಾಳಿ ಹಾಲು ಉತ್ಪಾದಕ ಸಂಘದ ಸದಸ್ಯರು ಎಲ್ಲ ಬಂದು ಸೇರಿದ್ದಾರೆ. ಮೀಟಿಂಗು ನಡೀತಾ ಇದೆ.
ಈ
ಸಭೆ ಬಂದ ಸದಸ್ಯರೆಲ್ಲ.
ಖನಿಜ ಮಿಶ್ರಣ 22,440, ಖರ್ಚುಗಳು 2,39,410, ಆಡಿಟ್ ಶುಲ್ಕ 5,373, ಕಟ್ಟಡ ಅವಳಿ 51,798, ಚಿರಾಸ್ತಿ ಸಲವಳಿ 10,940, ಸಿಬ್ಬಂದಿ ಗ್ರ್ಯಾಚ್ಯುಟಿ 13,380, ನಿವ್ವಳ ಲಾಭ 88,084.63.